ಅಲ್ಲ ನೆನಪಿರ್ಲಿ ಬಬಲಾ ದೇವರ ನುಡಿ ಕಣ ಮುಡಿ ಇದಕ್ಕಿಂತ ಹೇಳೋರ್ ನಾವು ಆಗಲೇ ಹೇಗಲ್ಲ ಸಂಸ್ಕಾರವನ್ನ ಪಾರಿಸ್ಕೊಂಡ್ರಿ ಧರ್ಮದ ಹಾಗೆ ಒಳಗೆ ಹೋಗ್ರಿ ಯಾಕಂತಂದ್ರ ದೇವ್ರ ಯಾರ ರೂಪದಾಗ ಬರ್ತಾನೋ ಗೊತ್ತಿಲ್ಲ ಹಾಲುರಿಗೆ ಹರನಾಗಿ ಕುರುಬನಿಗೆ ಬೀರನಾಗಿ ಮುಸಲರಿಗೆ ಪೀರನಾಗಿ ಬರ್ತೀನಿ ನನ್ನ ಕೂನ ಹಿಡ್ರ ಮಕ್ಕಳ್ರಿ ಅಂತ ಹೇಳ ನಿನ್ನ ಮನೆಗೆ ಸಾಧು ಇವತ್ತೇನಾಗ್ಬಿಟ್ಟದಪ್ಪ ಅಂದ್ರೆ ನಮ್ಮ ಪರಿಸ್ಥಿತಿ ಯಾವ ಲೆಕ್ಕಕ್ಕೆ ಬಂದಿವಪ್ಪ ಅಂದ್ರೆ ಸತ್ಪುಷ್ವಿ ಕೆಟ್ಟಿತೋ ಲೋಕ ಕೆಟ್ಟಿತು ಲೋಕ ಕೆಟ್ಟಿತು ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿದ್ದೋ ಲೋಕ ಕೆಟ್ಟಿತು ಶರಣರ ಮಂದಿಗೆ ಮರಣ ಹೊತ್ತಿಡಿಯಲಿಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಕತ್ತಿಗಳ ಆಧಾರ ಕಡಿಯಾಟಕ್ಕೆಲ್ಲ ಅಂತ ಹೇಳಿ ನಮಗೆ ಮನುಷ್ಯಾಗ ರೊಕ್ ಹೆಚ್ಚಾತ್ ಅಧಿಕಾರ ತಗೊಂಡ್ ಬತ್ ಪದವಿ ಬತ್ತ ಎಲ್ಲ ಹೆಚ್ಚಾತಂದ್ರ ಈಗ ನಮ್ಮಲ್ಲಿ ಬಿಡತಿ ಸಾಧು ಸತ್ಪುರುಷರು ಯಾರು ಬಂದ್ರೆ ಯಾರು ಕಿಮ್ಮತ್ ಇಲ್ಲ ಯಾರ ನೀ ಎಲ್ಲಿಂದ ಬಂದಿ ಏನ್ ಮಾಡ್ತಿ ಅಂತ ಕೇಳ್ತಾರ ಸಾಧು ಕಿಮ್ಮತ್ತಿಲ್ಲ ಶರಣರ ಶಕ್ತಿ ಏನಾಯ್ತು ಯಾರಿಗೂ ಗೊತ್ತಾಗುವಂತ ಒಬ್ಬ ಮನೆಗೆ ಗುರುವಾಗಿ ಬಂದು ಗುರು ಹೇಳಿದ ವಾಕ್ಯವನ್ನ ಪಾಲಿಸೋರು ಯಾರು ಇಲ್ಲ ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ ಗುರುವಿನ ಮಾತನ್ನು ಕೇಳುವುದಿಲ್ಲ ತಂದೆ ತಾಯಿಗಳಿಗೆ ಕಿಮ್ಮತ್ ಕೊಡುವುದಿಲ್ಲ ತಂದೆ ತಾಯಿಗಳ ಮಾತನ್ನ ಕೇಳದೆ ಹೋದರೆ ಅವನು ತಡೆಯಾಗಿ ಎಂತಾವ್ ಬರ್ತಾವಪ್ಪ ಅಂದ್ರ ಕತ್ತೆಯಂತ ಗುಣಗಳು ಬರ್ತಾವ್ ಅಂತೇಳಿ ನಮ್ಮ ಮುಚ್ಚೆ ನೆನಪು